ಇದೀಗ ನಮ್ಮ ಸಿನಿಮಾದ ಗೆಳೆಯ ಹಾಡನ್ನ ಇಬ್ಬರು ತುಂಬಾ ಮುದಾಗಿ ಹಾಡಿದ್ದಾರೆ. ಒಬ್ಬರು ನಮ್ಮ ಮೇಲ್ ಸಿಂಗರ್ ಜಸ್ಕರಣ್ ಸಿಂಗ್ ಅವರು, ಅವರು ಬರೋದಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ಅಷ್ಟೇ ಇಂಪಾಗಿ ಹಾಡಿರುವಂತಹ ನಮ್ಮೆಲ್ಲರ ಪ್ರೀತಿಯ ವೆರಿ ವೆರಿ ಟ್ಯಾಲೆಂಟೆಡ್, ದಯವಿಟ್ಟು ಚಪ್ಪಾಳಿಯೊಂದಿಗೆ ಸ್ವಾಗತಿಸಿ Sangeetha Ravindranath ಇವರು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಸಂಗೀತ ಅವರೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ದಯವಿಟ್ಟು ಬರಬೇಕು. Will start with you Sachin ಅವರೇ. ಎಸ್.
ಆ, ಎಲ್ಲರಿಗೂ ನಮಸ್ಕಾರ. ಆ, ಶಿವಣ್ಣ, ಆ, ಸ್ವಾಗತ. ಆ, ನನ್ನ ಸಾಂಗನ್ನು ರಿಲೀಸ್ ಮಾಡಿದ್ದಕ್ಕೆ ತುಂಬ thank you. ಈ ಸಿನಿಮಾ ನನಗೆ ಸಿಕ್ಕಿದ್ದು ಕರಾವಳಿ ಸಿನಿಮಾದಿಂದ. ಆ, ಅದು ಆವಾಗಲೇ ಟೀಸರ್ ಏನೋ ರಿಲೀಸ್ ಆಗಿತ್ತು, ಅದನ್ನು ನೋಡಿಕೊಂಡು ಮ್ಯೂಸಿಕ್ ಬಿ ಜಿ ಎಮ್ ಚೆನ್ನಾಗಿದೆ ಅಂತ ಕೇಳಿ, ಸಾಂಗ್ಸ್ಗಳನ್ನು ಕೇಳಿ, ಆ, ಚಂದ್ರಶೇಖರ್ ಬಂಡಿಯಪ್ಪ ಸರ್, ಅದಿನ್ನೂ ರಿಲೀಸ್ ಆಗಿಲ್ಲ, ಆವಾಗಲೇ ನನಗೆ ಈ ಸಿನಿಮಾದ ಮ್ಯೂಸಿಕ್ ನೀವು ಮಾಡಬೇಕಂತ ಹೇಳಿ ಅವಕಾಶ ಕೊಟ್ಟರು. Thank you sir, thank you so much. ತುಂಬ ಅಂದರೆ ನಾನು ಕಂಪೋಸಿಂಗ್ ಮಾಡಿದ್ದೆಲ್ಲ ಊರಲ್ಲೇ, ಸೊ ಫೋನಲ್ಲೇ ಕಾನ್ ಕನ್ವರ್ಸೇಷನ್ ಎಲ್ಲ ಮಾಡಿಕೊಂಡು ತುಂಬ ತುಂಬ ಚೆನ್ನಾಗಿ ಬಂದಿದೆ ಸಾಂಗ್ಸ್. ಇದರಲ್ಲಿ ಲಿರಿಕ್ಸ್ ಬಂದವಾಗ ಪ್ರಮೋದ್ ಮರವಂತೆ ಹಾಗೂ ವಿ ನಾಗೇಂದ್ರ ಪ್ರಸಾದ್ ಸರ್ ಮತ್ತು ಸಂತೋಷ್ ನಾಯಕ್ ಅವರು ಬರೆದಿದ್ದಾರೆ. ಮತ್ತು ಸಿಂಗರ್ ಸಿಂಗರ್ ಇದಕ್ಕೆ ಚಾಯ್ಸ್ ಜಸ್ಕರಣ್ ಮತ್ತು ಸಂಗೀತ Sangeetha Ravindranath ಇವರು ಹಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ, ಆ, ನೀವು ಕೇಳಿ. ಹಾಗೆ ಸಿನಿಮಾ ಇದೇ ಮೂವತ್ತಕ್ಕೆ ರಿಲೀಸ್ ಆಗ್ತಿದೆ. ಆ, ಎಲ್ಲರೂ ಕನ್ನಡ ಚಿತ್ರಮಂದಿರದಲ್ಲೇ ನೋಡಿ.
ಎಲ್ರಿಗೂ ನಮಸ್ಕಾರ. ಆಮ್, ಈ ಹಾಡು ಬಹಳಷ್ಟು ರೀಸನ್ಗೆ ನನಗೆ ಬಹಳ ಸ್ಪೆಷಲ್. ಟ್ವೆಂಟಿ ಟ್ವೆಂಟಿ ಸಿಕ್ಸ್ನಲ್ಲಿ ರಿಲೀಸ್ ಆಗ್ತಿರೋ ಮೊದಲನೇ ಹಾಡಲ್ಲಿ ನಂದು ಈ ಹಾಡು ರಿಲೀಸ್ ಆಗ್ತದೆ. ಸೊ ಬಹಳ ಖುಷಿ ಇದೆ. ಸಚಿನ್ ಸರ್ಗೆ ನಾನು ಇದನ್ನೇ ಇದೇ ಮೊದಲನೇ ಬಾರಿ ಹಾಡ್ತಾ ಇರೋದು, so that is special. Sai Kumar sir fiftieth ಫಿಲ್ಮ್ಗೆ ನಾನು ಹಾಡೋ ಅವಕಾಶ ಸಿಕ್ತು, that is very special. Dhanya ma'am ಹ್ಯಾಗ್ and fiftieth year sorry Dhanya ma'am and Prithvi sir ಅವರ ಕಾಂಬಿನೇಷನಲ್ಲಿ ಬಂದಿರೋ ಮೊದಲನೇ ಚಿತ್ರದಲ್ಲಿ ನಾನು ಹಾಡಿದ್ದೀನಿ ಅನ್ನೋ ಹೇ ಅಂತ ಹೇಳೋ ಅವಕಾಶ ನನಗೆ ಸಿಕ್ತು. ಶಿವಣ್ಣ ಅವರು ನನ್ನ ಹಾಡನ್ನ ಲಾಂಚ್ ಮಾಡಿದ್ರು ಅಂತ ಹೇಳೋ ಅವಕಾಶ ಸಿಕ್ತು. So this song is special for many many reasons. ಹೋದ ವರ್ಷದ ಪ್ರಾರಂಭದಲ್ಲಿ ಈ ಹಾಡನ್ನ ಹಾಡಿದ್ದು. ಆಮ್, ನಾಲ್ಕು ಲ್ಯಾಂಗ್ವೇಜ್ನ ಒಟ್ಟಿಗೆ ಒಂದೇ ದಿನ ರೆಕಾರ್ಡ್ ಮಾಡಿದ್ವಿ. ಆಮ್, ಹೋದ ವರ್ಷ ಈ ಹಾಡನ್ನ ಹಾಡಿದ ತಕ್ಷಣ ನನ್ನ ಇಡೀ ವರ್ಷ was very musical and very prosperous. ಮತ್ತೆ ಈ ವರ್ಷದ ಪ್ರಾರಂಭದಲ್ಲಿ ಈ ಹಾಡು ರಿಲೀಸ್ ಆಗ್ತದೆ. ಒಂದು ವರ್ಷ ಆದ್ರೂ ಈ ವರ್ಷ ಮೊದಲನೇದಾಗಿ ಈ ಕಾರ್ಯಕ್ರಮ ನನಗೆ ಎವ್ರಿಥಿಂಗ್ is first ಈ ವರ್ಷದ್ದು. So I am very hopeful that this year will also be very musical and prosperous. Thank you Sachin sir, ನನ್ನ ಬಗ್ಗೆ ಯೋಚನೆ ಮಾಡಿದ್ದಕ್ಕೆ, ಈ ಹಾಡಿನಲ್ಲಿ ಹಾಡಿಸ್ಬೋದು ಅಂತ. Thank you very much. ಒಳ್ಳೆ ಮೆಲೋಡಿ ಕೊಟ್ಟಿದ್ದೀರಾ. I really hope ನಿಮ್ಮ ಮ್ಯೂಸಿಕ್ಯಾಲಿಟಿ ಆ್ಯಂಡ್ ವರ್ಸಟಾಲಿಟಿಗೆ ತಕ್ಕ ಹಾಗೆ ಆ, ನಿಮಗೆ ಚಿತ್ರಗಳು ಸಿಗಲಿ ಅಂತ ನಾನು ಆಶಿಸ್ತೀನಿ. ಬಹಳಷ್ಟು ಬ್ಲಾಕ್ ಬಸ್ಟರ್ ಮೂವೀಸ್ನ ನೀವು ಮಾಡಲಿ ಅಂತ ನಾನು ಆಶಿಸ್ತೀನಿ. ಆ್ಯಂಡ್ ಎಲ್ಲ ಮೂವೀಸಲ್ಲೂ ನಂದೊಂದು ಹಾಡಿರಲಿ ಅಂತಲೂ ಆಶಿಸ್ತೀನಿ. Thank you very much.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.